ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಾರಿ ಅಮ್ಮ, ಬೇಜಾರಾಗಬೇಡ, ಅವ್ರು ಹೇಗೆ ಅಂತ ನಿನಗೆ ಗೊತ್ತು ತಾನೆ ಅಂತಾನೆ ಮುತ್ತು. ಪರವಾಗಿಲ್ಲ ಅಣ್ಣ ಅಂತಾಳೆ ಚಂದನ. ಅಣ್ಣ, ಈ ವಯ್ಯಂಗೆ ಎಷ್ಟು ಸಲ ಹೇಳಿದರೂ ಬುದ್ಧಿ ಬರಲ್ಲ, ಎಲ್ಲಾದರೂ ಆಶ್ರಮಕ್ಕೆ ಮಠಕ್ಕೂ ಬಿಟ್ಟರೆ ಆಗಲ್ವಾ ಅಂತಾನೆ ಮಯಿ. ಅವರು ನಿಮ್ಮಪ್ಪ, ಹಾಗೆಲ್ಲ ಮಾತಾಡಬಾರ್ದು, ಹೋಗಲಿ ಬಿಡು, ಏನು ಮಾಡೋಕ್ಕಾಗಲ್ಲ, ನೀವು ಒಳಗೆ ಹೋಗಿ ಅಣ್ಣ, ನಾನು ರಂಗೋಲಿ ಹಾಕಿ ಬರ್ತೀನಿ ಅಂತ ಚಂದನ ರಂಗೋಲಿ ಹಾಕ್ತಾಳೆ. ಮುತ್ತು ಒಳಗೆ ಹೋಗ್ತಾನೆ. ಹೇಗಿದೆ ರಂಗೋಲಿ ಅಂತಾಳೆ ಚಂದನ. ಸೂಪರ್ ಅತ್ತಿಗೆ ಅಂತಾನೆ ಮಯಿ. ಈಚೆ ಕಂಟಿ, ನಾನಿದ್ದಿದ್ರೆ ಅಲ್ಲೇ ನಾನು ಅವನ್ನ ಸೊಂಟ ಮುರಿದು ಹಾಕ್ತಿದ್ದೆ, ಯಾಕಣ್ಣ ಅವನ ಮನೇಲಿ ಇಟ್ಕೋಬೇಕು, ಹೊಟ್ಟೆ ಬಿರಿಯೋ ಹಾಗೆ ತಿಂತಾನೆ, ತಟ್ಟೆನ ಎಲ್ಲಂದ್ರಲ್ಲಿ ಬಿಸಾಕಿ ಹೋಗ್ತಾನೆ ಅಂತಾನೆ. ಅಪ್ಪ ಕಣೋ ಅಂತಾನೆ ಮುತ್ತು. ಯಾವ ಸೀಮೆ ಅಪ್ಪ ಅಣ್ಣ ಅವನು? ಕಸ್ಟಮರ್ ಬೈಕ್ ತಂದಿದ್ರೆ ಎಣ್ಣೆ ಅಂಗಡಿಗೆ ಮಾರು ಬಂದಿದ್ದ, ಅವತ್ತೇ ತಲೆ ಒಡೆದು ಹಾಕಬೇಕಾಗಿತ್ತು, ನೀವೇ ಬಿಡಲಿಲ್ಲ ಅಂತಾನೆ ಕಂಟಿ. ಅದೆಲ್ಲ ಬಿಡಿ, ಸ್ನಾನಕ್ಕೆ ಹೋದರೆ ಅಂಡರ್ವೇರ್ ಸೈಜು ಗೊತ್ತಾಗಲ್ವಾ, ಕೈಗೆ ಸಿಕ್ಕಿದ್ದನ್ನು ಹಾಕ್ಕೊಂಡು ಹೋಗ್ತಾನೆ ಅಂತಾನೆ ಹರಿ. ಹೋಗಲಿ ಬಿಡ್ರೋ, ಅವರೇನೋ ಮಾಡಿದರು, ನಮ್ಮಪ್ಪ ಅಲ್ವೇನೋ, ನಾವೇ ಅನುಸರಿಸ್ಕೊಂಡು ಹೋಗಬೇಕು ಅಂತಾನೆ ಮುತ್ತು. ಇದೇ ರೀತಿ ಆಡ್ತಿದ್ರೆ ಒಂದಿನ ಮೂಳೆ ಮುರಿದು ಮೂಲೆಯಲ್ಲಿ ಕೂರಿಸಿಲ್ಲ ಅಂದರೆ ನನ್ನ ಹೆಸರು ಕಂಟಿನೇ ಅಲ್ಲ ಅಂತಾನೆ ಕಂಟಿ. ಆಗ ಚಂದನ ಒಳಗೆ ಬಂದು ಯಾಕೆ ಏನಾಯಿತು ಅಂತಾಳೆ. ಏನಿಲ್ಲಮ್ಮ, ಹೊರಗಡೆ ಅಪ್ಪ ಹಾಗೆಲ್ಲ ಮಾತಾಡ್ತಿದ್ರಲ್ಲ, ಅದಕ್ಕೆ ಇವರಿಬ್ಬರು ಕೋಪ ಮಾಡ್ಕೊಂಡಿದ್ದಾರೆ ಅಷ್ಟೇ ಅಂತಾನೆ ಮುತ್ತು. ಆ ವಿಷಯ ಬೇಕಾ, ನಾನಾಗಲೇ ಮರ್ತಾಗಿದೆ ಅಂತಾಳೆ ಚಂದನ. ಅಣ್ಣ ತಲೆ ನೋವ್ತಿದೆ, ಒಂದು ಕಪ್ ಟೀ ಮಾಡಿಕೊಡು ಅಂತಾನೆ ಹರಿ. ನನಗೂ ತಲೆ ಸಿಡಿತಿದೆ ಅಂತ ಕಂಟಿ ಮತ್ತೆ ಮುಯಿ ಹೇಳ್ತಾರೆ. ಮಾಡ್ಕೊಂಡು ಬರ್ತೀನಿ ಅಂತಾನೆ ಮುತ್ತು. ಅಣ್ಣ ಒಂದು ನಿಮಿಷ, ಟೀ ನಾನೇ ಮಾಡ್ತೀನಿ ಅಂತಾಳೆ ಚಂದನ. ಅಣ್ಣ ನನಗೆ ತಲೆನೋವು ಕಡಿಮೆ ಆಯಿತು, ನನಗೆ ಟೀ ಬೇಡ ಅಂತಾನೆ ಹರಿ. ಅಣ್ಣ ನನಗೂ ತಲೆ ಸರಿ ಹೋಯಿತು, ನನಗೂ ಬೇಡ ಅಂತಾನೆ ಕಂಟಿ. ಅಣ್ಣ ನನಗೂ ಅಷ್ಟೇ, ಟೀ ಕ್ಯಾನ್ಸಲ್ ಅಂತಾನೆ ಮಯಿ. ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ ಬಿಡಿ, ನಾವೆಲ್ಲ ಅಣ್ಣ ತಮ್ಮಂದಿರು ಒಂದೇ ತಟ್ಟೆಯಲ್ಲಿ ಊಟ ಮಾಡೋರಲ್ವಾ, ಅದಕ್ಕೆ ತಲೆನೋವು ಒಟ್ಟಿಗೆ ಬಂದು ಒಟ್ಟಿಗೆ ಹೊರಟೋಯ್ತು ಅಂತಾನೆ ಹರಿ. ಹೌದು ಅತ್ತಿಗೆ, ಟೀ ಬೇಡ, ನೀವು ಹೋಗಿ ರೆಸ್ಟ್ ಮಾಡಿ ಅಂತಾನೆ ಮಯಿ. ನೀನು ನನ್ನ ಇನ್ಸಲ್ಟ್ ಮಾಡ್ತಿದ್ಯಾ ಅಲ್ವಾ ಅಂತಾನೆ ಚಂದನ. ಇಲ್ಲ ಅತ್ತಿಗೆ, ಇನ್ಸಲ್ಟ್ ಮಾಡ್ತಿಲ್ಲ, ನೀವು ರಂಗೋಲಿ ಹಾಕಿ ಸುಸ್ತಾಗಿದ್ದೀರಲ್ವಾ, ಟೀ ಯಾಕೆ ಅಂತ ಡೈರೆಕ್ಟಾಗಿ ಊಟನೇ ಮಾಡೋಣ ಅಂತ ಹೇಳಿದೆ ಅಂತಾನೆ ಮಯಿ. ನಾನಿವತ್ತು ಟೀ ಮಾಡೇ ಮಾಡ್ತೀನಿ, ನೀವೆಲ್ಲರೂ ಕುಡಿಲೇಬೇಕು ಅಂತಾಳೆ ಚಂದನ. ಅಣ್ಣ ನಾನು ಆಚೆ ಹೋಗಿ ಬಂದು ಟೀ ಕುಡಿತೀನಿ ಅಂತ ಕಂಟಿ ಹೊರಡುವಾಗ ಮೈಯ ಅವನ್ನ ಹಿಡ್ಕೋತಾನೆ. ಅಣ್ಣ ತುಂಬ ಆಡ್ಕೋತಿದ್ದಾರೆ ಇವರು, ನನ್ನ ಪ್ರೆಸ್ಟೇಜ್ ಪ್ರಶ್ನೆ ಇದು, ನೀವು ನನಗೆ ಹೇಳ್ಕೊಡಿ, ನಾನು ಮಾಡ್ತೀನಿ ಅಂತಾಳೆ ಚಂದನ. ಸುಮ್ಮನೆ ಯಾಕಮ್ಮ, ನೀನು ರೆಸ್ಟ್ ಮಾಡು ಅಂತಾನೆ ಮುತ್ತು. ಅವತ್ತು ಒಂದಿನ ಹಾಗಾಯಿತು ಅಂತ ಯಾವತ್ತೂ ಹಾಗೆ ಆಗುತ್ತೆ ಹೇಳಿ, ನಿಮ್ಮ ತಮ್ಮಂದ್ರಿಗೆ ಏನೂ ಆಗಲ್ಲ ಅಂತಾಳೆ ಚಂದನ. ಈ ಸಲ ಬೇರೆ ಏನಾದರೂ ಆಗುತ್ತೆ ಅಂತ ಭಯ ಅಂತಾನೆ ಹರಿ. ಏನೂ ಆಗಲ್ಲ ಅಂತ ಹೇಳಿದೆ ಅಲ್ವಾ ಅಣ್ಣ, ನೀವು ನನಗೆ ಹೇಳ್ಕೊಡ್ತೀರೋ ಇಲ್ವೋ ಅಂತಾಳೆ ಚಂದನ. ಬಾ ಅಮ್ಮ ಅಂತಾನೆ ಮುತ್ತು. ಈ ಸಲ ನೀಟಾಗಿ ಕಲ್ತ್ಕೊಳ್ಳಿ ಅಂತಾನೆ ಹರಿ. ಇಬ್ಬರು ಅಡುಗೆ ಮನೆಗೆ ಹೋಗ್ತಾರೆ. ನೋಡಿದ್ರೇನೋ ನಿಮ್ಮ ಅತ್ತಿಗೆ ಬೆಳಿಗ್ಗೆ ಬೇಗ ಎದ್ದು ಮನೆ ಮುಂದೆ ರಂಗೋಲಿ ಹಾಕ್ತಾರೆ, ಟೀನೂ ಮಾಡ್ತಾರೆ, ಇನ್ನು ಸ್ವಲ್ಪ ದಿನ ಅಡುಗೆನೂ ಮಾಡ್ತಾರೆ ಅಂತಾನೆ ಹರಿ. ಆದರೆ ಏನು ಮಾಡೋದು, ಅಪ್ಪ ಹಾಲಿಗೆ ಆಯಿಲ್ ಮಿಕ್ಸ್ ಮಾಡಿದ ಹಾಗಾಗಿದೆ ಅಂತಾನೆ ಕಂಟಿ. ಅಂದರೆ ಏನೋ ನಿನ್ನ ಮಾತಿನ ಅರ್ಥ ಅಂತಾನೆ ಹರಿ.
ಅಷ್ಟೊಳ್ಳೆ ಮನಸ್ಸಿರೋರು ನಿನ್ನ ಹೆಂಗೆ ಚೂಸ್ ಮಾಡಿದರು ಅಂತ ಅಂತಾನೆ ಕಂಟಿ. ನನ್ನನ್ನೇ ಕಚ್ಚೋಕೆ ಅಂತ ನಮ್ಮ ಮನೇಲಿ ಹುಟ್ಟಿರೋ ಕೇರೆ ಹಾವು ನೀನು ಕಣೋ, ನೆಮ್ಮದಿ ಹಾಳು ಮಾಡೋಕೆ ಬರ್ತೀಯಾ ಅಂತಾನೆ ಹರಿ. ಈಚೆ ಚಂದನ ಅಡುಗೆ ಮನೆಯಲ್ಲಿ ನಿಂತಿರ್ತಾಳೆ. ನಾಲ್ಕು ಗ್ಲಾಸ್ ನೀರು ಹಾಕು ಅಂತಾನೆ ಮುತ್ತು. ಐದು ಜನಕ್ಕೆ ಸಾಕಾಗುತ್ತಣ್ಣ ಅಂತಾಳೆ ಚಂದನ. ಹೇಳ್ದಷ್ಟು ಹಾಕು ಅಂತಾನೆ ಮುತ್ತು. ನಾಲ್ಕು ಲೋಟ ನೀರು, ಎರಡು ಲೋಟ ಹಾಲು ಹಾಕಬೇಕು ಅಂತಾನೆ ಮುತ್ತು. ಟೋಟಲ್ ಆರು ಲೋಟ ಅಂದರೆ ಒಬ್ಬರಿಗೆ ಜಾಸ್ತಿನೇ ಆಗುತ್ತೆ ಅಂತಾಳೆ ಚಂದನ. ಇಲ್ಲ ಅಂತಾನೆ ಮುತ್ತು. ಅದು ಹೇಗಾಗುತ್ತಣ್ಣ ಅಂತಾಳೆ ಚಂದನ. ಕುದಿಸ್ತಾ ಕುದಿಸ್ತಾ ಹೆಚ್ಚು ಕಮ್ಮಿ ಆಗುತ್ತಮ್ಮ, ನಾಲ್ಕು ಚಮಚ ಟೀ ಪುಡಿ ಹಾಕಬೇಕು ಅಂತಾನೆ ಮುತ್ತು. ಮೊದಲು ನೀರು ಹಾಕ್ತೀನಿ ಅಂತ ಹಾಕಿ, ಈಗ ಹಾಲು ಹಾಕಬೇಕು ಅಂತ ಹಾಲು ಹಾಕಿ, ಈಗ ಟೀ ಆಯ್ತಲ್ವಾ ಅಂತಾಳೆ ಚಂದನ. ಸ್ಟೌವ್ ಹಚ್ಚದೆ ಹೇಗಮ್ಮ ಆಗುತ್ತೆ ಅಂತಾಳೆ ಅಂತಾನೆ ಮುತ್ತು. ಸ್ಟೌವ್ ಹಚ್ಚಿ ನಾಲ್ಕು ಚಮಚ ಟೀ ಪುಡಿ ಹಾಕ್ತಾಳೆ ಚಂದನ. ಸಕ್ಕರೆನೂ ಹಾಕ್ತಾಳೆ. ನಂತರ ತಟ್ಟೆ ಹಿಡ್ಕೊಂಡು ಪಾತ್ರೆನ ತಿರುಗಿಸ್ತಾಳೆ ಚಂದನ. ಏನು ಮಾಡ್ತಿದ್ಯಮ್ಮ ಅಂತಾನೆ ಮುತ್ತು. ಪಾತ್ರೆ ತಿರುಗಿಸೋದಲ್ಲಮ್ಮ, ಹೀಗೆ ಒಳಗಡೆ ತಿರುಗಿಸ್ಬೇಕು ಅಂತಾನೆ. ಸರಿ ಕೊಡಿ ನಾನು ತಿರುಗಿಸ್ತೀನಿ ಅಂತಾಳೆ ಚಂದನ. ಈಗ ಟೀ ರೆಡಿ, ಲೋಟಕ್ಕೆ ಹಾಕಿದರೆ ಆಯಿತು ಅಂತಾನೆ ಮುತ್ತು. ಚಂದನ ಲೋಟಕ್ಕೆ ಹಾಕಿ ಟೀ ಮುತ್ತುಗೆ ಕೊಟ್ಟು ಉಳಿದವರಿಗೆ ತಗೊಂಡು ಹೊರಗಡೆ ಬರ್ತಾಳೆ. ಎಲ್ರಿಗೂ ಟೀನ ಕೊಡ್ತಾಳೆ. ಫಸ್ಟ್ ನಾನೇ ತಗೋಬೇಕಾ ಅಂತ ಹರಿ ಟೀ ತಗೋತಾನೆ, ಮೈನೂ ತಗೋತಾನೆ. ನೀವೇ ಯಾಕತ್ತಿಗೆ ತರೋಕೆ ಹೋದ್ರಿ ಟೀನ, ಅಣ್ಣ ತಾನೇ ಕೊಡ್ತಾ ಇದ್ದಿದ್ದು ಅಂತಾನೆ ಕಂಟಿ. ಯಾಕೋ ಅವಳು ಕೊಟ್ಟರೆ ತಗೋಬಾರ್ದು ಅಂತಿದ್ಯಾ ಅಂತಾನೆ ಮುತ್ತು. ಮೈ ಟೀ ಕುಡಿತಾನೆ. ಹರಿ ಕಂಟಿ ಅವನ್ನೇ ನೋಡ್ತಾರೆ. ಸೂಪರ್ ಅಂತಾನೆ ಮೈ. ಖುಷಿಯಿಂದ ಹರಿ ಟೀ ಕುಡಿತಾ ಆಹಾ ಸೂಪರ್ ನೈಸ್ ಅಂತಾನೆ. ಸಖತ್ತಾಗಿದೆ ಅತ್ತಿಗೆ, ಇನ್ಮೇಲೆ ಟೀ ಟೀನ ನೀವೇ ಮಾಡಿ ಅಂತಾನೆ ಮೈ. ಯಾಕೋ ನಾನು ಮಾಡೋದು ಬೇಡವಾ ಅಂತಾನೆ ಮುತ್ತು. ಬೇಡ, ಅತ್ತಿಗೆಗೆ ಜಸ್ಟ್ ಹೆಲ್ಪ್ ಮಾಡಿ ಸಾಕು ಅಂತಾನೆ ಮೈ. ಈಗಲಾದರೂ ತಗೋಬೋದಲ್ವಾ ಅಂತ ಕಂಟಿ ಮುಂದೆ ಟೀ ಹಿಡಿತಾಳೆ ಚಂದನ. ಕಹಿ ಮನಸ್ಸಿರೋರಿಗೆ ಸಿಹಿ ರುಚಿ ಹೇಗೆ ಗೊತ್ತಾಗಬೇಕು, ಅವ್ನು ತಗೊಳ್ದೇ ಇದ್ದರೆ ನನಗೆ ಕೊಡಿ ಅಂತಾನೆ ಹರಿ. ಆಗ ಚಂದನ ಟೀನ ಅಲ್ಲಿಟ್ಟು ಒಳಗೆ ಹೋಗಿ ಕಪ್ ತಂದು ಅದಕ್ಕೆ ಟೀ ಹಾಕ್ಕೊಂಡು ಕುಡಿತಾಳೆ. ಅತ್ತಿಗೆ ಇದು ಕಂಟಿ ಅಣ್ಣ ಕೊಟ್ಟಿದ್ದು ಅಲ್ವಾ ಅಂತಾನೆ ಮೈ. ನಿಮ್ಮ ಅಣ್ಣ ಅಂತೂ ನಾನು ಮಾಡಿರೋ ಟೀ ಕುಡಿಯಲ್ಲ, ಅವ್ರು ಕೊಟ್ಟಿರೋ ಕಪ್ಪಲ್ಲಿ ನಾನೇ ಟೀ ಕುಡಿತೀನಿ ಅಂತ ಚಂದನ ಕುಡಿತಾಳೆ. ಕಂಟಿ ಟೀ ತಗೊಳ್ಳೋ ಅಂತಾನೆ ಮುತ್ತು. ಕಂಟಿ ಟೀ ಟೀನ ತಗೊಂಡು ಹೊರಗಡೆ ಹೋಗ್ತಾನೆ. ಹೊರಗಡೆ ಹೋದರು ಅಂತಾಳೆ ಚಂದನ. ಖಂಡಿತ ಕುಡಿತಾನಮ್ಮ, ಅವನಿಗೆ ಸ್ವಲ್ಪ ಸಂಕೋಚ ಸ್ವಭಾವ ಅಂತಾನೆ ಮುತ್ತು. ಟೀ ಚೆನ್ನಾಗಿದೆ ಅಲ್ವಾ ಅಂತಾಳೆ ಚಂದನ. ಸಖತ್ತಾಗಿದೆ ಅಂತಾನೆ ಹರಿ. ಚೆನ್ನಾಗಿದೆಯಮ್ಮ ಕುಡಿ ಅಂತಾನೆ ಮುತ್ತು. ಈಚೆ ಹರಿ ರೋಡಲ್ಲಿ ಒಬ್ಬ ಫ್ರೆಂಡ್ ಹತ್ರ, ಲೋ ಮಗ ತುಂಬ ಕಷ್ಟದಲ್ಲಿದ್ದೀನೋ ಹೆಲ್ಪ್ ಮಾಡು ಅಂತಾನೆ. ನಿನ್ನ ಜೊತೆ ಇರೋದು ನೋಡಿದರೆ ನಮ್ಮಪ್ಪ ಜನ್ಮಕ್ಕಾಗೋಷ್ಟು ಉಗಿತಾರೆ, ಮತ್ತು ಹೆಲ್ಪ್ ಗಿಲ್ಪ್ ಅಂದರೆ ನಮ್ಮಪ್ಪ ನನ್ನ ತಲೆ ಕಡ್ದು ಆಯುಧ ಪೂಜೆಗೆ ಲಿಂಬೆ ಹಣ್ಣಿನ ಥರ ಗಾಡಿ ಕೆಳಗೆ ಇಡ್ತಾರೆ ಅಷ್ಟೇ ಅಂತಾನೆ ಫ್ರೆಂಡ್. ಲೋ ಅವತ್ತೇನೋ ಹಾಗಾಯಿತು ಅಂದರೆ ಇವತ್ತು ಹಾಗಾಗುತ್ತಾ ಅಂತಾನೆ ಹರಿ. ಏನು ಸ್ಕೆಚ್ ಹಾಕಿದ್ಯಾ ನೀನು ಅಂತಾನೆ ಫ್ರೆಂಡ್. ಮಗ ನಿಮ್ಮಪ್ಪ ಕನ್ಸ್ಟ್ರಕ್ಷನ್ ಸೈಟಲ್ಲಿ ಸೈಟಲ್ಲಿ ತಾನೇ ಕೆಲಸ ಮಾಡೋದು ಅಂತಾನೆ ಹರಿ. ಅವ್ರು ಕೆಲಸ ಮಾಡಲ್ಲ, ಮಾಡಿಸ್ತಾರೆ. ನನ್ನ ಅಪ್ಪಂದೇ ಕಂಪ್ನಿ ಕಣೋದು, ಅವ್ರ ಹತ್ರ ಎಲ್ಲ ಕೆಲಸ ಕೇಳೋಕ್ಕಾಗಲ್ಲ, ಅದಕ್ಕೆ ಓದಬೇಕು ಅಂತಾನೆ ಅವನು. ಆರ್ಕಿಟೆಕ್ಚರ್ ಓದಿದ್ದಾರೆ ಕಣೋ ಅಂತಾನೆ ಹರಿ. ನಿನ್ನ ಮುಸುಡಿಗೆ ಅಂತಾನೆ ಅವನು. ನನಗಲ್ಲ ಕಣೋ, ಚಂದನ ಅವರಿಗೆ ಹೇಗಾದರೂ ಮಾಡಿ ನಿಮ್ಮಪ್ಪಂಗೆ ಹೇಳಿ ಅವರಿಗೊಂದು ಕೆಲಸ ಕೊಡಿಸು ಕೇಳು ಅಂತಾನೆ ಹರಿ. ದೊಡ್ಡವ್ರ ಮನೆ ಮಗಳಿಗೆ ಯಾಕೋ ಕೆಲಸ ಅಂತಾನೆ ಫ್ರೆಂಡ್. ಅವಳೀಗ ದೊಡ್ಡವ್ರ ಮನೆಯವಳಲ್ಲ ಮಗ, ಚಿಕ್ಕ ಮನೆ ಸೊಸೆ. ಮನೇಲಿರೋದಕ್ಕೆ ಬೇಜಾರು, ಕೆಲಸಕ್ಕೆ ಹೋಗಬೇಕು ಅಂತಿದ್ದಾರೆ. ಗಂಡಾಗಿ ಅವರ ಆಸೆನ ಈಡೇರಿಸೋದು ನನ್ನ ಕರ್ತವ್ಯ ಅಲ್ವಾ? ಆರ್ಕಿಟೆಕ್ಟ್ ಮಾಡಿದ್ದಾರೆ, ಗೋಲ್ಡ್ ಮೆಡಲ್ ಬೇರೆ ಸಿಕ್ಕಿದೆ. ಬೇರೆ ಕಡೆ ಎಲ್ಲೋ ಕೆಲಸ ಮಾಡಬೇಕು ಅಂತಿದ್ರು. ನಾನೇ ನನ್ನ ಫ್ರೆಂಡ್ ಕಂಪ್ನಿ ಇದೆ, ಅಲ್ಲೇ ಕೆಲಸ ಮಾಡಿ ಅಂತ ಹೇಳಿದ್ದೀನಿ ಕಣೋ ಅಂತಾನೆ ಹರಿ. ಕೆಲಸ ಕೊಡೋಷ್ಟು ದೊಡ್ಡವನಲ್ಲ, ಅಪ್ಪನೇ ನೋಡ್ಕೋತಾರೆ ಅದನ್ನೆಲ್ಲ ಅಂತಾನೆ ಫ್ರೆಂಡ್. ಯಾವಾಗ ಇಂಟರ್ವ್ಯೂ ಹೇಳು ಅಂತಾನೆ ಹರಿ. ಇಂಟರ್ವ್ಯೂವಾ ಅಂತಾನೆ ಫ್ರೆಂಡ್. ಇಂಟರ್ವ್ಯೂ ಮಾಡೇ ತಗೊಳ್ಳಿ ಕೆಲಸಕ್ಕೆ ಅಂತಾನೆ ಹರಿ. ಅಪ್ಪ ಊರಲ್ಲಿಲ್ಲ, ಅವ್ರು ಬಂದಮೇಲೆ ಹೇಳ್ತೀನಿ ಅಂತಾನೆ ಫ್ರೆಂಡ್. ಹಾಗಿದ್ರೆ ಒಳ್ಳೇದೇ ಆಯ್ತಲ್ಲ, ನೀನೇ ಇಂಟರ್ವ್ಯೂ ಮಾಡಿಬಿಡು ಅಂತಾನೆ ಹರಿ. ಏನೋ ಮಾತಾಡ್ತಿದ್ಯಾ, ನನಗೂ ಕಂಪ್ನಿಯಿಂದ ಗೇಟ್ ಪಾಸ್ ಕೊಡಿಸ್ಬೇಕು ಅಂತಿದ್ಯಾ ಏನು ಅಂತಾನೆ ಫ್ರೆಂಡ್. ಹದಿನೈದು ವರ್ಷದ ಫ್ರೆಂಡ್ಶಿಪ್ಗೆ ಇಷ್ಟೇನಾ ಬೆಲೆ ಕೊಡೋದು ನೀನು? ನಾನೇನು ಹೆಲ್ಪೇ ಮಾಡಿಲ್ವಾ ಹಾಗಿದ್ರೆ ನಿನಗೆ ಅಂತಾನೆ ಹರಿ. ಇಂಟರ್ವ್ಯೂ ಅಷ್ಟೇ ನಾನು ಮಾಡ್ತೀನಿ, ಮಿಕ್ಕಿದ್ದೆಲ್ಲ ಅಪ್ಪನೇ ನೋಡ್ಕೋತಾರೆ ಅಂತಾನೆ ಫ್ರೆಂಡ್. Thank you ಮಗ, ಸೂಪರ್, ನಾಳೆ ಬೆಳಿಗ್ಗೆ ಕರ್ಕೊಂಡು ಬರ್ತೀನಿ ಅಂತಾನೆ ಹರಿ. ಬೆಳಿಗ್ಗೆ ಎಂಟು ಗಂಟೆಗೆ ಬಂದುಬಿಡ್ಬೇಡ, ಹತ್ತು ಗಂಟೆಗೆ ಬಾ ಅಂತಾನೆ ಫ್ರೆಂಡ್. ಕೆಲಸ ಕೊಡಿಸ್ತೀನಿ ಅಂದ್ಯಲ್ಲ, thanks ಕಣೋ ಅಂತಾನೆ ಹರಿ. ಕೆಲಸ ಅಲ್ಲ ಮಗ, ಇಂಟರ್ವ್ಯೂ ಅಂತಾನೆ ಫ್ರೆಂಡ್. ಈಚೆ ಚಂದನ ಮೈ ಭಾರತಿ ದೇವಸ್ಥಾನಕ್ಕೆ ಬಂದಿರ್ತಾರೆ. ನಾನು ಪ್ರತಿ ಶುಕ್ರವಾರ ಇಲ್ಲಿಗೆ ಬರ್ತೀನಿ, ಅದು ಸರಿ, ಮನೆ ಅಡ್ಜಸ್ಟ್ ಆಯಿತಾ, ಸಿಟಿ ಲೈಫ್ ಚೇಂಜ್ ಇರುತ್ತಲ್ವಾ ಅಂತಾಳೆ ಭಾರತಿ. ಹಲೋ ಭಾರತಿ ಮೇಡಮ್ ಅಂತಾನೆ ಮೈ. ನಾವಿಬ್ಬರು ಮಾತಾಡ್ತಿದ್ದೀವಿ ತಾನೆ, ಮಧ್ಯೆ ನಿಂದೇನು, ಸುಮ್ಮನೆ ತಿನ್ನು ಅಂತಾಳೆ ಭಾರತಿ. ಪ್ರದಕ್ಷಿಣೆ ಹಾಕುವಾಗ ಪಟಪಟ ಅನ್ಬೇಡ, ಸುಮ್ಮನೆ ಪ್ರದಕ್ಷಿಣೆ ಹಾಕು ಅಂತಾನೆ ಮೈ. ನಿಮಗೆ ಮನೆ ಹಿಡಿಸ್ತಾ? ಮುತ್ತು ಮಾವ ಹಿಡಿಸಿದ್ರ? ಮನೆಯಲ್ಲಿ ಎಲ್ರಿಗಿಂತ ಮುತ್ತು ಮಾವನೇ ಸೂಪರ್ ಅಲ್ವಾ ಅಂತಾಳೆ ಭಾರತಿ. ಮುತ್ತು ಅಣ್ಣ ತುಂಬ ಒಳ್ಳೆಯವರು ಅಂತಾಳೆ ಚಂದನ. ಅವರನ್ನು ಅಣ್ಣ ಅಂತ ಕರಿತೀರಾ, ಅವ್ರು ನಿಮಗೆ ಭಾವ ಆಗಬೇಕು ಅಂತಾಳೆ. ಅದು ಗೊತ್ತು, ಆದರೆ ನನಗೆ ಅವರನ್ನು ನೋಡಿದಾಗ ಅಣ್ಣ ಅಂತ ಕರಿಬೇಕು ಅನಿಸುತ್ತೆ ಅಂತಾಳೆ ಚಂದನ. ಮುತ್ತು ಮಾವ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರಲ್ಲ ಅಂತಾಳೆ ಭಾರತಿ. ಮುತ್ತು ಮಾವ ಆ ಮನೆಗೆ ಬರೀ ಅಣ್ಣ ಮಾತ್ರ ಅಲ್ಲ, ಅಮ್ಮನ ಥರ. ಅವ್ರು ಇಲ್ಲ ಅಂದಿದ್ರೆ ಆ ಮನೆ ಏನಾಗ್ತಿತ್ತೋ ಏನೋ. ಮಾವ ತಗೊಳ್ಳಬೇಕಾದ ಜವಾಬ್ದಾರಿನೆಲ್ಲ ಚಿಕ್ಕ ವಯಸ್ಸಿಗೆ ಮುತ್ತು ಮಾವನ ಹೆಗಲ ಮೇಲೆ ಬಿತ್ತು. ಅವನು ಯಾವತ್ತೂ ಅವನ ಬಗ್ಗೆ ಯೋಚನೆ ಮಾಡಿದವನೇ ಅಲ್ಲ, ಎಲ್ಲ ತಮ್ಮಂದಿರಿಗೆ ಬಗ್ಗೆನೇ ಅವನ ಯೋಚನೆ ಅಂತೆಲ್ಲ ಭಾರತಿ ಹೇಳ್ತಾಳೆ. ಹೊರಡೋಣವಾ ಅಂತಾಳೆ ಚಂದನ. ಇಪ್ಪತ್ತೊಂದು ಸುತ್ತು ಹಾಕಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದ್ದೀನಿ, ಏನಾದರೂ ಕೇಳಿಕೊಂಡು ಇಪ್ಪತ್ತೊಂದು ಸುತ್ತಾಕಿದರೆ ಅದು ನೆರವೇರುತ್ತಂತೆ ಅಂತಾಳೆ ಭಾರತಿ. ಸರಿ ನೀನು ಸುತ್ತಾಕಿ ಬಾ, ನಾನು ಅಲ್ಲಿರ್ತೀನಿ ಅಂತ ಚಂದನ ಮೈ ಹತ್ರ ಬಂದು ಕೂತ್ಕೋತಾಳೆ. ಮೈ, ಭಾರತಿಗೆ ಮುತ್ತು ಅಣ್ಣ ಅಂದರೆ ತುಂಬ ಪ್ರೀತಿ ಅಲ್ವಾ ಅಂತಾಳೆ ಚಂದನ. ಹೌದು, ಅವ್ನು ಬರೋ ಟೈಮ್ಗೆ ಕರೆಕ್ಟಾಗಿ ಬರ್ತಾಳೆ ಅಂತಾನೆ ಮೈ. ಮನೆಯಲ್ಲಿ.
ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಯಾಕೆ ಹುಡುಕಬೇಕು ಅಂತಾಳೆ ಚಂದನ. ಅದು ಹೌದು, ಆದರೆ ಆಗಬೇಕಲ್ಲ ಅಂತಾನೆ ಮಹಿ. ಭಾರತಿ ಚೆನ್ನಾಗಿದ್ದಾಳಲ್ಲ ಅಂತಾಳೆ ಚಂದನ. ಅವಳ ಬಗ್ಗೆ ಹೇಳ್ತಿಲ್ಲ, ಅವ್ರ ಮನೆಯವ್ರ ಬಗ್ಗೆ ಹೇಳ್ತಿದ್ದೀನಿ ಅಂತಾನೆ ಮಹಿ. ಈಚೆ ರೂಮಲ್ಲಿ ಚಂದನ ಕೂತಿರುವಾಗ ಒಂದು ಸರ್ಪ್ರೈಸ್ ಇದೆ ಅಂತಾನೆ ಹರಿ. ಏನು ಅಂತಾಳೆ ಚಂದನ. ನಾಳೆ ನಿಮಗೆ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿನಲ್ಲಿ ಇಂಟರ್ವ್ಯೂ ಇದೆ ಅಂತಾನೆ ಹರಿ. ಹೌದಾ ಅಂತಾಳೆ ಚಂದನ. ಮಾರನೇ ದಿನ ಚಂದನನ ಇಂಟರ್ವ್ಯೂಗೆ ಕರ್ಕೊಂಡು ಹೋಗ್ತಾನೆ ಹರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.